ಎಲ್ರಿಗೂ ನಮಸ್ಕಾರ ರೀ. ನಾನು Shruti. ನಾನಿವಾಗ ಮಾಡ್ತಾ ಇರೋದು ಏನಂದರೆ ರವಾ ಉಂಡೆ ಮಾಡ್ಲಿಕ್ಕತ್ತೀವಿ. ಈ ರವಾ ಉಂಡಿನ ಬಾಯಲ್ಲಿಟ್ಟರೆ ಕರಗುತ್ತೆ, ಆ ರೀತಿ ಮಸ್ತಾಗಿರುತ್ತೆ. ಹಾಗೆ ಇದಕ್ಕೆ ತುಪ್ಪ ಕೂಡ ಜಾಸ್ತಿ ಬೇಕಾಗಲ್ಲ, ಒಂದೆರಡು ಸ್ಪೂನ್ ಆದರೆ ಓಕೆ. ನೋಡಿ, ಇಲ್ಲಿ ನಾನು ರವನ್ನ ಒಂದು ಬೌಲ್ ತೊಗೊಂಡಿದ್ದೆ, ಅದೇ ಬೌಲಿಂದ ಹಾಲನ್ನ ತೊಗೊಂಡಿದ್ದೀನಿ. ಹಾಲನ್ನ ನಾವು ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕೋಬೇಕಾಗುತ್ತೆ, ಒಮ್ಮೆ ಜಾಸ್ತಿ ಹಾಕಬಾರ್ದು. ನೋಡಿ, ನಾ ಯಾವ ರೀತಿ ಹಾಕ್ಲಿಕತ್ತೀನಿ ಅದೇ ರೀತಿ ಮಾಡಬೇಕು. ಹಾಗೆ ಇಲ್ಲಿ ಮಿಲ್ಕ್ ಕ್ರೀಮ್ನ ತೊಗೊಂಡಿದ್ದೆ ಎರಡು ಸ್ಪೂನು. ಅದನ್ನು ತೊಗೊಂಡು ಈ ಥರ ಚೆಂದಾಗಿ ನಾದಿ ಎತ್ತಿಟ್ಕೋಬೇಕು. ಇದನ್ನು ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ ಬಿಡಬೇಕು. Fifteen minutes, at least fifteen minutes ಆದರೂ ಇಡಬೇಕು. ನೀವು ಜಾಸ್ತಿ ಇಟ್ಟರೆ ಇನ್ನೂ ಸ್ಮೂತಾಗಿ ಮಸ್ತಾಗಿ ಬರುತ್ತೆ ರವಾ ಉಂಡೆ. ನೋಡಿ, ಇದನ್ನು ಸ್ವಲ್ಪ ಗೀ ಅಂದರೆ ತುಪ್ಪ ಹಾಕಿ ಇಡಬೇಕು, ಚೆಂದಾಗಿ ನಾದ್ಕೋಬೇಕು. ಆಮೇಲೆ ಒಂದು ಕಲ್ಲೊಳಗೆ ಕೆಳಗೆ ಸ್ವಲ್ಪ ತುಪ್ಪ ಹಾಕಿ ನಾವು ಅದನ್ನು ಏನು ನಾದಿಟ್ಕೊಂಡಿದ್ವಲ್ಲ ಅದನ್ನು ರೋಟಿ ಥರ ಮಾಡಿಟ್ಕೋಬೇಕು. ಮಾಡಿ ಹಂಚೊಳಗೆ ಬೇಯಿಸ್ಬೇಕಾಗುತ್ತೆ. ನೋಡಿ, ಡ್ರೈ ರೋಸ್ಟ್ ಮಾಡಬೇಕು, ಮಸ್ತ್ ರುಚಿಯಾಗಿರ್ತೈತಿ. ನೋಡು, ಹಂಚಿ ಕಾಯಲಿಕ್ಕೆ ಇಟ್ಟಿದ್ವಿ, ಅದಕ್ಕೆ ನಾವು ಇದನ್ನೇನು ಮಾಡಿಟ್ಟಿದ್ವಲ್ಲ ರವಾ ರೋಟಿ, ಅದನ್ನು ಇದಕ್ಕೆ ಹಾಕಿ ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಡಬೇಕು. ಇದಕ್ಕೆ ಎಣ್ಣೆ ಗಿಣ್ಣೆ ಏನು ಹಚ್ಚಬಾರ್ದು, ತುಪ್ಪ ಮಾತ್ರ ಹಾಕಬೇಕಾಗುತ್ತೆ, ಸ್ವಲ್ಪ ತುಪ್ಪ, ಜಾಸ್ತಿ ಅಲ್ಲ. ನೋಡಿ, ಇದನ್ನು ನಾವು ಎತ್ತಿಟ್ಕೊಂಡು ಆರಲಿಕ್ಕೆ ಬಿಡಬೇಕು. ಸ್ವಲ್ಪ ಆರಿದ ನಂತರ ಇಲ್ಲಿ ನಾವು ಅಷ್ಟರೊಳಗೆ ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾನ ಚಿಕ್ಕ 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 ಚಿಕ್ಕದಾಗಿರೋ ಪೀಸ್ನ ಮಾಡಿಟ್ಕೋಬೇಕು. ನೋಡಿ, ಯಾವ ರೀತಿ ಮಾಡಿ ತೊಗೊಂಡಿದ್ದೀನಿ ನಾನು, ಅದೇ ರೀತಿಯಾಗಿ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ತುಪ್ಪನ ತಗೋಬೇಕಾಗುತ್ತೆ. ಒಂದು ಸ್ಪೂನ್ ತುಪ್ಪ ಹಾಕಿ ಆ ಮೂರು ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅವನು ಕೂಡ ಇದರಲ್ಲಿ ರೋಸ್ಟ್ ಮಾಡಬೇಕಾಗುತ್ತೆ. ಇದು ಕೆಂಪು ಕಲರ್ ಆಗೋ ಥರ ರೋಸ್ಟ್ ಮಾಡಬೇಕು. ಆಮೇಲೆ ನಾವು ಏನು ಅದನ್ನು ರೋಟಿ ಮಾಡಿಟ್ಟಿದ್ವಲ್ಲ ರವಾ ರೋಟಿ, ಅದನ್ನು ಗ್ರೈಂಡ್ ಹಾಕ್ಕೋಬೇಕಾಗುತ್ತೆ. ಸಣ್ಣ ಸಣ್ಣ ಪೀಸಾಗಿ ಮಾಡಿಕೊಂಡು ಗ್ರೈಂಡರ್ಗೆ ಹಾಕಿಟ್ಕೋಬೇಕು. ಈಗ ಅದು ಚೆಂದಾಗಿ ಆರಿರುತ್ತೆ. ಆರಿದ ಮೇಲೆ ಇದನ್ನು ಗ್ರೈಂಡ್ ಮಾಡಬೇಕು. ನೋಡಿ, ಸಣ್ಣದಾಗಿ ಮಸ್ತಾಗಿ ಬಂದೈತಿ. ಅದನ್ನು ನಾವು ಒಂದು ಬೌಲ್ಗೆ ತಕ್ಕೊಂಬಿಡಬೇಕು. ತಕ್ಕೊಂಡು ಇದಕ್ಕೆ ನಾವು ಏನು ಅದನ್ನು ಡ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅವನು ಹಾಕಬೇಕಾಗುತ್ತೆ. ಹಾಗೆ ಇಲ್ಲಿ ಏಲಕ್ಕಿ ಪೌಡರ್ ತೊಗೊಂಡಿದ್ದೆ, ಆಮೇಲೆ ಕೊಕೊನಟ್ ಪೌಡ್ರ್, ಆಮೇಲೆ ಡ್ರೈ ಫ್ರೂಟ್ಸ್ ಮತ್ತು ಸ್ವಲ್ಪ ಶುಗರ್ನ ಹಾಕಬೇಕಾಗುತ್ತೆ. ಶುಗರ್ ನೋಡ್ಕೋಬೇಕು, ನಾವು ಎಷ್ಟು ಬೌಲ್ ತೊಗೊಂಡಿದ್ವಲ್ಲ ಅದೇ ಬೌಲಿಂದ ಶುಗರ್ನ ಹಾಕೋಬೇಕಾಗುತ್ತೆ. ನೋಡಿ, ಅದನ್ನೆಲ್ಲನೂ ಮಿಕ್ಸ್ ಮಾಡಿಕೊಂಡು ಈ ರೀತಿ ಉಂಡೆ ರೆಡಿಯಾಗಿ ಮಸ್ತ್ ರುಚಿಯಾಗಿರುತ್ತೆ. ಇದನ್ನು ಚಿಕ್ಕ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದನ್ನು ಒಂದು ನಾಲ್ಕೈದು ದಿನ ಇಟ್ಕೊ ಸ್ಟೋರ್ ಮಾಡಿ ಎತ್ತಿಟ್ಕೊಂಡು ತಿನ್ಬೋದು. ಇದಕ್ಕೆ ಮಸ್ತ್ ಯಮ್ಮಿ ಯಮ್ಮಿ tasty ಟೇಸ್ಟಿಯಾಗಿರುತ್ತೆ. Thank you.